ಹಲೋ ಹಾಯ್ ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತಿನ ವೀಡಿಯೋ ಬಂದು ಮಣ್ಣೆತ್ತಿನ ಅಮಾವಾಸ್ಯೆ ವಿಡಿಯೋ ಹಾಕ್ತಾಯಿದ್ದೀನಿ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ನೋಡಿ. ರಂಗೋಲಿ ಎಲ್ಲ ಬೆಳಗಿನ ಕೆಲಸ ಎಲ್ಲ ಆಯಿತು. ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ಎಲ್ಲ ಕೆಲಸ ಮುಗಿಸಿದ್ದೀನಿ. ತೊಳೆಯೋದು, ರಂಗೋಲಿ ಈ ರೀತಿ ಸಿಂಪಲ್ಲಾಗಿ ಹಾಕಿದ್ದೀನಿ ನಾನು, ಇಂಥ ಏನು ಹಾಕಿಲ್ಲ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ನೋಡಿ ಫ್ರೆಂಡ್ಸ್, ಈಗ ಸ್ನಾನ ಆಯಿತು. ಈಗ ಬೇಳೆ ಕುದಿಯೋಕೆ ಇಟ್ಟಿದ್ದೀನಿ ಹೋಳ್ಗೆ ಮಾಡಲಿಕ್ಕೆ. ಈಗ ನಾನು ಪೂಜೆ ಎಲ್ಲಿ ಮಾಡಬೇಕು ಅನ್ನೋದು ತಿಳಿತಾ ಇಲ್ಲ, ಅದಕ್ಕೆ ಯೋಚನೆ ಮಾಡ್ತಾಯಿದ್ದೀನಿ ನಾನು ಏನು ಮಾಡೋದು ಅಂತ. ಯಾಕಂದರೆ ಇನ್ನೂ ದೇವ್ರ ಮನೆ ಒಂದು ಆಗಿಲ್ವಲ್ಲ, ಹಾಗಾಗಿ ನಾನು ಯೋಚನೆ ಮಾಡ್ತಾಯಿದ್ದೀನಿ. ನೋಡೋಣ, ಒಂದೆರಡು ಕಪ್ ಹಾಕ್ತೀನಿ ಅಷ್ಟೇ ಹೋಳ್ಗೆ, ಜಾಸ್ತಿ ಏನು ಮಾಡಲ್ಲ.
ಬೇಳೆ ಕುದಿಯಕ್ಕಿಟ್ಟಿದ್ದೀನಿ ಫ್ರೆಂಡ್ಸ್. ಬೇಳೆ ಎಲ್ಲ ಕುದಿಸಿ ಹೋಳಿಗೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ನೇರಳೆ ಹಣ್ಣು ತೊಗೊಂಬಂದರು, ನಾನು ತಿಂತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು. ಸೊ ತುಂಬ ಸ್ವೀಟಾಗಿತ್ತು ನೇರಳೆ ಹಣ್ಣು.
ಹೊರಗೆ
ಎಲ್ಲ ತಯಾರಿ ಮಾಡ್ಕೊಂಡು ಹೂವು ಹರ್ಕೊಂಬರೋಣ ಅಂತ ಹೂವು ಹರ್ಕೊಂಬರಕ್ಕೆ ಹೋಗಿದ್ದೆ.
ನೋಡಿ ಫ್ರೆಂಡ್ಸ್, ಅಡುಗೆ ಎಲ್ಲ ಆಯಿತು. ಈಗ ಹೂವು ಹರ್ಕೊಂಬರೋಣ ಅಂತ ಹೂವು ಹರಿಯಕ್ಕೆ ಬಂದೆ. ಗುಲಾಬಿ ಹೂವು, ಗುಲಾಬಿ ಇಷ್ಟು ಹರ್ಕೊಂಡಿದ್ದೀನಿ, ಇನ್ನೊಂದು ಸ್ವಲ್ಪ ಹರಿತೀನಿ. ಮಳೆಗಾಲ ಅಲ್ವಾ, ಚೆನ್ನಾಗಿ ಚಿಗಿತಾ ಇದ್ದಾವೆ ಗುಲಾಬಿ ಗಿಡ. ಈಗ ಚಿಕ್ಕ ಹೂವಿನ ಅಲ್ವಾ, ಚೆನ್ನಾಗಿ ಬರ್ತಾ ಇದೆ. ಇದರಲ್ಲೂ ಒಂದು ಯೆಲ್ಲೋ ಕಲರ್ ಐತೆ, ಇನ್ನೊಂದು ಕಲರ್ ಅದಾವೆ, ಒಂದು ಎರಡು ಮೂರು ಕಲರ್ ಅದಾವು. ಕಮ್ಮಿ. ಮೊನ್ನೆ ಗೊಬ್ಬರ ಹಾಕಿದ್ವಿ ಸ್ವಲ್ಪ. ನೋಡಿರಿ, ಕಟ್ ಮಾಡ್ಬೇಕು ಇವನ್ನ, ಕೈಲಿ ಹರಿಬಾರ್ದು. ಕಟ್ರ ಸಣ್ಣದು ತೊಗೊಂಬರ್ಬೇಕು, ಅದು ಒಂದು ತಗೋಬೇಕು. ಹೂವು ಹರ್ಕೊಂಡು ಮುಂದಿನ ವೀಡಿಯೋ ಮಾಡ್ತೀನಿ. ಇಲ್ಲಿ ಕೋಳಿ ಇವತ್ತೊಂದು ಹತ್ತೇನೋ ತೊಗೊಂಬಂದಾರಂತೆ. ಹಂಗೆ ಕಿಟಕಿಲಿ ತೋರಿಸ್ತೀನಿ ಕೋಳಿ ನಿಮಗೆ. ಶೆಡ್ ತೋರಿಸಿಲ್ಲ ಅಲ್ವಾ, ಜಸ್ಟ್ ಹಾಗೆ ತೋರಿಸ್ತೀನಿ. ಆಮೇಲೆ ಫುಲ್ ವೀಡಿಯೋ ಒಂದಿನ ಮಾಡ್ತೀನಿ. ಫಸ್ಟಿಗೆ ಒಂದು ಹತ್ತಿದ್ವು, ಈಗ ಮತ್ತೊಂದು ಐದೇನೋ ಒಂದು ಹತ್ತೇನೋ ತಂದಾರಂತೆ. ಒಳಗಡೆ ಬೀಗ ಹಾಕ್ಬಿಡ್ತೀವಿ, ಒಳಗಡೆ ಅವೆ. ಈ ಕಡೆ ಕೂತ್ಕೊಂಡವೆ ಎಲ್ಲ ನೋಡಿ. ನೆಲ್ಲುಲ್ಲೆಲ್ಲ ಪುಟ್ಟೇಲಿ ಹಾಕಿಟ್ರೆಲ್ಲ ಬೀಳಿಸ್ಬಿಟ್ಟವು. ಮೊಟ್ಟೆನೂ ಇಟ್ಟಿಲ್ಲಪ್ಪ, ಯಾಕೋ ಗೊತ್ತಿಲ್ಲ. ಯಾರು ವಿಡಿಯೋ ಪೂರ್ತಿ ನೋಡಿ ವಿಡಿಯೋನ, ಅರ್ಧಂಬರ್ಧ ನೋಡಬೇಡಿ, ಪೂರ್ತಿ ನೋಡಿ. ಯಾರು ನಮ್ಮ ಚಾನಲ್ಗೇನು ಸಬ್ಸ್ಕ್ರೈಬ್ ಆಗಿಲ್ವೋ ಅವ್ರು. ಫಸ್ಟಿಗೆ ಒಂದು ಹತ್ತಿದ್ವು, ಈಗ ಮತ್ತೊಂದು ಐದೇನೋ ಒಂದು ಹತ್ತೇನೋ ತಂದಾರಂತೆ. ಒಳಗಡೆ ಬೀಗ ಹಾಕ್ಬಿಡ್ತೀವಿ, ಒಳಗಡೆ ಅವೆ.
ಈ ಕಡೆ ಕೂತ್ಕೊಂಡವೆ ಎಲ್ಲ ನೋಡಿ, ನೆಲ್ಲುಲ್ಲೆಲ್ಲ ಪುಟ್ಟೆಲಿ ಹಾಕಿಟ್ರೆಲ್ಲ ಬೀಳಿಸ್ಬಿಟ್ಟವು. ಮೊಟ್ಟೆನೇ ಇಟ್ಟಿಲ್ಲಪ್ಪ, ಯಾಕೋ ಗೊತ್ತಿಲ್ಲ. ಕಲರು ಒಂದು ಯೆಲ್ಲೋ ಕಲರ್ ಐತೆ, ಒಂದೆರಡು ಹತ್ರ ಐತೆ ಅಷ್ಟೆ ಕಲರ್. ಇನ್ನು ಕೆಲವು ಭಾಳ ಇದ್ವು, ಎಲ್ಲ ತಗೊಂಡೋಗ್ಬಿಟ್ರು. ನಾವು ಫಸ್ಟ್ ಊರಲ್ಲಿ ಇದ್ವಲ್ಲ, ತಗೊಂಡೋಗ್ಬಿಟ್ರು. ಇಲ್ಲಿ ಅಲ್ಲಿ ತಂದಿಟ್ಟಾಗ ಕೆಲವೊಂದು ನಾವೊಂದು ಅವರೊಂದು 10 ಇವರೊಂದು 10 ಅಂತಂದೇಳಿ ಒಂದೆರಡು ಎರಡು ಎರಡು ಅಂತ ಕೆಲವು ಎಷ್ಟೋ ಗಿಡಗಳು ಹೋಗ್ಬಿಟ್ಟವು. ಒಂದು ಹಾಕಿದ ಗಿಡನೇ ಕಿತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಜನ. ಏನು ಕೇಳ್ತೀರ, ಏನು ಹೇಳ್ಬೇಕು ಹೇಳಿ. ದೊಡ್ಡ ದೊಡ್ಡ ಹೂವಿಂದ ಹಾಕಿದ್ವಿ, ಆ ಗಿಡ ಹಾಕಿದ ಗಿಡನೇ ಕಿತ್ತೋಗ್ಬಿಟ್ರು, ಕಿತ್ಕೊಂಡು ಹೋಗ್ಬಿಟ್ರು ಜನ. ಇಲ್ಲಿ ಜನ ಅಂಥವ್ರಿದ್ದಾರೆ. ಓಕೆ ಬನ್ನಿ, ವಿಡಿಯೋ ಮತ್ತೆ ಲೆಂತ್ ಆಗುತ್ತೆ, ಇನ್ನೂ ಐತೆ. ನೋಡಿ ಇಷ್ಟು ಹರ್ಕೊಂಬಂದಿದ್ದೀನಿ. ಇದು ಒಂಥರ ದಾಸವಾಳ, ಇದು ಒಂದು ಫುಲ್ ಅರಳಿಬಿಟ್ಟಿದೆ, ನಾನು ನೋಡೇ ಇಲ್ಲ. ಎರಡಾಗಿದೆ, ವೈಟ್ ಅಲೆ ಬಾಡಕ್ಕೆ ಬಂದಿದೆ. ಹೋಗಲಿ ಒಂದಿನ ಇರಲಿ ದೇವರಲ್ಲಿ ಅಂತ ಹರ್ಕೊಂಬಂದೆ. ನೋಡಿ ಎಷ್ಟು ಹೂವು ಹರ್ಕೊಂಬಂದಿದ್ದೀನಿ. ನೋಡಿ ಕೋಸಂಬರಿಗೆ ಇಲ್ಲಿ ರೆಡಿ ಮಾಡಿಟ್ಟೀನಿ. ಈ ಸಾಂಬಾರು ರೆಡಿ ಆಯಿತು, ಸಾಂಬಾರು ರೆಡಿಯಾಗಿದೆ. ಇಲ್ಲಿ ಹೋಳ್ಗೆ ಮಾಡಿ ಹಾಟ್ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಕೆಳಗಡೆ ಕುಕ್ಕರಲ್ಲಿ ಅನ್ನ ಐತೆ ನೋಡಿ. ಇದಿಷ್ಟು ನಮ್ಮದು ಹಿಂಗೆ ಗಿಜಿ ಬಿಜಿ ಗಿಜಿ ಬಿಜಿ ಸೆಲ್ಫ್ ಇಲ್ದಕ್ಕೆ ಗಿಜಿ ಬಿಜಿ ಗಿಜಿ ಬಿಜಿ ಆಗ್ಬಿಡ್ತೈತೆ. ಸಾಮಾನು ಇಲ್ದ ಬೇಕೊಂಡಿರ್ತೀನಿ, ಬಟ್ ಏನೋ ಮಾಡಬೇಕಲ್ಲ. ಇಲ್ಲೇ ಪೂಜೆ ಮಾಡೋಣ ಅಂತ ಇವತ್ತು ನೋಡೋಣ ಏನಾಗುತ್ತೆ ಅಂತ.
ನೋಡಿ ಫ್ರೆಂಡ್ಸ್, ಈ ಥರ ಹುತ್ತಿನ ಮಣ್ಣು ತೊಗೊಂಬಂದು ನಾವು ಬಸವಣ್ಣನ ಮಾಡ್ತಾಯಿದ್ದೀವಿ. ನಮ್ಮೂರಲ್ಲಾದರೆ ಕುಂಬಾರರು ಮಾಡಿ ಇಟ್ಟಿರ್ತಿದ್ರು. ನಾವು ಜೋಳ ಆಗಲಿ ಅಕ್ಕಿ ಆಗಲಿ ಕೊಟ್ಬಿಟ್ಟು ತಗೊಂಬಂದು ಮನೆಯಲ್ಲಿ ಹಾಗೆ ಏನಾರಾದರೂ ಒಂದು ಸ್ವೀಟ್ ಮಾಡಿ ಮಾಡ್ತಿದ್ವಿ. ಇವತ್ತು ನಾನು ಹೋಳ್ಗೆನೇ ಮಾಡಿದ್ದೀನಿ, ಯಾಕಂದರೆ ಖಾರ ಹುಣ್ಣಿಮೆಯಲ್ಲಿ ಮಾಡಿದ್ದಿಲ್ಲ, ಅದಕ್ಕೋಸ್ಕರ. ಖಾರ ಹುಣ್ಣಿಮೆಯಲ್ಲಿ ನನಗೆ ಹುಷಾರಿಲ್ದಂಗೆ ಆಯಿತು, ಹಂಗಾಗಿ ಮಾಡಿದ್ದಿಲ್ಲ. ನೋಡಿ ಈ ರೀತಿ ಏನೋ ನಾನು ನಮ್ಮ ಮನೆಯವರು ಸೇರಿ ಮಾಡಿದ್ವಿ. ಈ ರೀತಿ ಸಿಂಪಲ್ಲಾಗಿ ಈ ರೀತಿ ರಂಗೋಲಿ ಬಿಟ್ಟೆ, ತುಂಬಿ ಚರಗ ಇಟ್ಟು ಈ ರೀತಿ ನಮ್ಮದಂತೂ ಇಷ್ಟು ಪೂಜೆ ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಇದು ಆ ಕಡೆ ರೂಮಲ್ಲಿ ಪೂಜೆ ಮಾಡಿದ್ದು. ಸಿಂಪಲಾಗಿ ಇಷ್ಟು ಪೂಜೆ ಇತ್ತು ನಮ್ಮದು. ಈ ರೀತಿ ನಮ್ಮ ಮಣ್ಣೆತ್ತಿನ ಅಮಾವಾಸ್ಯೆ ಪೂಜೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಮಾಡಿ. ಬಾಯ್ ಬಾಯ್.